ಅರ್ಜುನ್ ಸರ್ ಈ ಮಾರ್ಟಿನ್ ಸಿನಿಮಾ ವಿಚಾರಕ್ಕೂ ನಿಮಗೆ ಅದೇ ತರ ಮಾತುಗಳು ಬಂದಿದ್ಯಾ ಅಲ್ಲ ಮಾತುಗಳು ಬಂದಿದ್ಯಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಪರಿಸ್ಥಿತಿಗೆ ಹಂಗೆ ಮಾತುಗಳು ಬಂದಿದ್ದು ಯಾಕೆಂದ್ರೆ ಅಂಬಾರಿ ಏಯ್ಟಿ ತ್ರೀ ಡೇಸ್ ಮುಗಿಸಿದ್ ಸಿನ್ಮಾ ಫಸ್ಟ್ ಸಿನಿಮಾ ನಂದು ಅಂದ್ರೆ ಹೋಗ್ತಾ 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 ಅಂದಾಗ ಇವಾಗ ಅದ್ದೂರಿ ಅಂತ ಸಿನಿಮಾ ಮಾಡಿದಾಗ ಯಾರು ಪ್ರೊಡ್ಯೂಸರ್ಸ್ ಯಾರು ಇರಲಿಲ್ಲ ಐದು ಜನ ಪ್ರೊಡ್ಯೂಸರ್ ಚೇಂಜ್ ಆದ್ರೆ ಅವತ್ತು ಪ್ರೊಡ್ಯೂಸರ್ಸ್ ಇಲ್ಲ ಅಂತಂದಾಗ ಒಬ್ಬ ಹೊಸ ಹೀರೋನ ಇಟ್ಕೊಂಡಾಗ ದುಡ್ಡನ್ನ ತಗೊಂಬಂದು ಸಿನಿಮಾ ಮಾಡೋದೊಬ್ಬ ನಿರ್ದೇಶಕನಿಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಆ ಸಿನಿಮಾ ಮಾಡಿದವ್ರಿಗೆ ಗೊತ್ತಿರುತ್ತೆ ಹಂಗಾಗಿ ಯಾಕೆಂತಂದ್ರೆ ನಾನು ಮಾಡಿದ್ದಂಥ ಐದು ಸಿನಿಮಾದಲ್ಲಿ ನಾಲ್ಕು ಹೊಸಬ್ರಿಗೆ ಮಾಡಿದಂಥ ಸಿನಿಮಾ ಹೊಸಬ್ರಿಗೆ ಅಂತಂದಾಗ ಯಾವುದೇ ಗಾಂಧಿನಗರದ ಪ್ರೊಡ್ಯೂಸರ್ ಆಗಲಿ ಫೈನಾನ್ಷಿಯರ್ ಆಗಲಿ ಯಾರು ದುಡ್ಡು ಕೊಡಲ್ಲ ನಮ್ಮ ಫ್ರೆಂಡ್ಸು ಅಥವಾ ಯಾರಾದರೂ ಸಿನಿಮಾ ಮೇಲೆ ನಾನು ಒಂಚೂರು ಸಿನಿಮಾದಲ್ಲಿ ನನಗೇನೋ ಹೆಸರು ಬೇಕು ಅಂತಂದ್ರೆ ಒಂದು ಐವತ್ತು ಲಕ್ಷ ಕೊಡ್ತಾರೆ ಇಲ್ಲ ಅಂದ್ರೆ ಇಪ್ಪತ್ತು ಲಕ್ಷ ಕೊಡ್ತಾರೆ ಈ ತರ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಈ ತರ ಕಿತ್ಕೊಂಡ್ ಮಾಡಿದ ಸಿನಿಮಾನೇ ನಾಲ್ಕು ಸಿನಿಮಾ ಯಾವ್ದು ಅಂಬಾರಿ ಅದ್ದೂರಿ ರಾಟೆ ಅಂಡ್ ಕಿಸ್ ಇದಕ್ಕೆ ಯಾರು ಪ್ರೊಡ್ಯೂಸರ್ ಹಿಂದೆ ಇರಲಿಲ್ಲ ಅದ್ದೂರಿ ಅಂತೂ ಬೈ ಎಷ್ಟಾಯ್ತು ಅಂದ್ರೆ ಒಂದ್ ಮೂರು ಲಕ್ಷ ಆಯ್ತು ಅಂದರೆ ಬನ್ನಿ ಶೂಟಿಂಗ್ ಶೂಟ್ ಅಂದ್ರೆ ಯಾವ ರೀತಿ ಅಂದ್ರೆ ಮಾಡ್ತಾ ಇದ್ದಿದ್ದು ಈಗ ಒಂದು ಅರವತ್ ಸಾವಿರ ಸಿಕ್ತು ಅಂದ್ರೆ ಅರವತ್ ಸಾವಿರಕ್ಕೆ ತಕ್ಕನಂಗ್ ನಾವು ಆ ಸೀನ್ ಹಾಕೋತಾ ಇದ್ವಿ ಒಂದಿನ ಮೂರ್ ಲಕ್ಷ ಸಿಕ್ತು ಅಂದ್ರೆ ಮೂರು ಲಕ್ಷಕ್ಕೆ ಎಷ್ಟು ಒಂದ್ ದಿನ ಶೂಟ್ ಮಾಡ್ಬೋದ ಮಾಡ್ತಾ ಇದ್ವಿ ಅವತ್ತು ನಗರದ ಪ್ರೊಡ್ಯೂಸರು ಬಂದಿರಲಿಲ್ಲ ಗಾಂಧಿ ನಗರದ ಯಾರು ಡಿಸ್ಟ್ರಿಬ್ಯೂಟರು ನಮ್ಗೆ ಯಾರು ದುಡ್ಡು ಕೊಟ್ಟಿರ್ಲಿಲ್ಲ ನಾವು ಕಷ್ಟಪಟ್ಟು ಎಲ್ಲಾ ನಾಲ್ಕು ಸಿನಿಮಾದಲ್ಲದು ಅಂದ್ರೆ ಅದನ್ನ ಭಿಕ್ಷೆ ಅಂತ ಬೇಡಿದ್ವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಆ ಸಿನಿಮಾ ಮೇಲೆ ಪ್ರೀತಿ ಇತ್ತು ಅದಕ್ಕೋಸ್ಕರ ದುಡ್ಡು ತಗೊಂಡಾಕಿ ಸಿನಿಮಾ ಮಾಡಿದ್ವಿ ಅಂತ ಹೇಳ್ಬೋದು ಅದಕ್ಕೋಸ್ಕರ ಸಿನಿಮಾ ಲೇಟ್ ಆಗ್ತಾ ಇತ್ತೆ ಹೊರ್ತು ನಾವು ಯಾವುದೋ ಒಂದು ದೊಡ್ಡ ಸೂಪರ್ ಸ್ಟಾರ್ ಸಿನಿಮಾ ಮಾಡಿದಾಗ ಏನಾಗುತ್ತೆ ಎಲ್ಲ ಗಾಂಧಿನಗರದಲ್ಲಿ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಯಾರೋ ಡಿಸ್ಟ್ರಿಬ್ಯೂಟರ್ ಗಳು ದುಡ್ಡು ಕೊಡ್ತಾರೆ ಫೈನಾನ್ಷಿಯರ್ಸ್ ದುಡ್ಡು ಕೊಡ್ತಾರೆ ಎಲ್ಲರೂ ದುಡ್ಡು ಕೊಡ್ತಾರೆ ಹೊಸೊಬ್ರಿಗೆ ಅಂತ ಸಿನಿಮಾ ಮಾಡಿದಾಗ ಒಂದ್ ಸತಿ ಫೋನ್ ಮಾಡಿದ್ರೆ ಎತ್ತತಾರೆ ಎರಡನೇ ಸತಿಗೆ ಯಾಕೆ ಅಂತಂದ್ರೆ ಸರ್ ಒಂಚೂರು ಒಂದು ಹತ್ತು ಲಕ್ಷ ದುಡ್ಡು ಬೇಕಾಗಿತ್ತು ಸರ್ ಅಂತಂತಂದ್ರೆ ಹೌದಾ ಒಂದ್ ಎರಡು ದಿನ ಟೈಮ್ ಕೊಡಿ ಅಂತಾರೆ ನೆಕ್ಸ್ಟ್ ಫೋನ್ ಮಾಡಿದ್ರೆ ಫೋನೇ ಪಿಕ್ ಮಾಡಲ್ಲ ಅದು ಐದು ಸತಿ ಆದ್ಮೇಲೆ ನಾವೇ ತಿಳ್ಕೊಬೇಕು ಇವ್ರಿಗೆ ಈ ಸಿನಿಮಾಗ್ ದುಡ್ಡು ಕೊಡೋಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹಂಗಾಗಿ ನನ್ನ ಎಲ್ಲಾ ಸಿನಿಮಾಗಳು ಲೇಟ್ ಆಗ್ತಾ ಇತ್ತು ಬಟ್ ಫಸ್ಟ್ ಸಿನಿಮಾಗೆ ನನಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಬಂದಿರಲಿಲ್ಲ ಯಾಕೆ ಅಂತಂದ್ರೆ ಫಸ್ಟ್ ಸಿನಿಮಾಗೆ ರಂಗನಾಥ್ ನಾಯ್ಡು ಅನ್ನೋರೊಬ್ರು ಸಿನಿಮಾ ಮಾಡಿದ್ರು ಆ ಲೂಸ್ ಮಾದ ಯೋಗಿ ಅಂಬಾರಿ ಸಿನಿಮಾ ಮಾಡ್ಬೇಕಂದ್ರೆ ಏಯ್ಟಿ ತ್ರೀ ಡೇಸ್ ಅಲ್ಲಿ ಒಂದು ದಿನಾನೂ ನನಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಬಂದಿರಲಿಲ್ಲ ಸತ್ಯ ಅವರೇ ನನಗೆ ಕ್ಯಾಮರಾಮನ್ ಮತ್ತೆ ಮೋಹನ್ ಬಿಲ್ಕೆರೆ ಸರ್ ನನಗೆ ಆಡ್ ಡೈರೆಕ್ಟರ್ ಅದು ಬೇಗ ಮುಗಿದೋಯ್ತು ಯಾವಾಗ ಏಪ್ರಿಲ್ ಫೋರ್ತ್ ಏನೋ ಶುರು ಮಾಡಿದ್ವಿ ಜನ್ವರಿ ನೆಕ್ಸ್ಟ್ ಜನ್ವರಿ ತರ್ಟಿತ್ ರಿಲೀಸ್ ಮಾಡಿದ್ವಿ ಒಂಬತ್ತು ತಿಂಗಳಲ್ಲಿ ಮುಗಿದೋಯ್ತು ಸಿನಿಮಾ ಮಾಡಿ ಎಲ್ಲ ರಿಲೀಸ್ ಮಾಡ್ಬಿಟ್ವಿ ಬಟ್ ಅದಾದ್ಮೇಲೆ ಅದ್ದೂರಿಗೆ ಶುರು ಮಾಡಿದ್ವಿ ಅದ್ದೂರಿಗೆ ಅಂದ್ರೆ ತಿಂಗಳಲ್ಲಿ ಎರಡು ದಿನ ಶೂಟಿಂಗ್ ನಾಲ್ಕು ದಿನ ಶೂಟಿಂಗ್ ಬರ್ತಾ ಇತ್ತು ಅದು ಒಂದು ವರ್ಷ ಆರು ಏನೋ ತಗೊಂಡ್ವಿ ಅದನ್ನು ಮುಗಿಸಿದ್ವಿ ಅದಾದ್ಮೇಲೆ ರಾಟೆ ರಾಟೆ ಮತ್ತೆ ಐರಾವತ ಎರಡು ಅಟ್ಟೆ ಟೈಮ್ ನಡೀತಾ ಇತ್ತು ಅದು ಒಂದೇ ವರ್ಷದಲ್ಲಿ ರಿಲೀಸ್ ಆಯಿತು ಮತ್ತೆ ಕಿಸ್ ಅಂತ ಬಂದಾಗ ಕಿಸ್ಸಲ್ಲೂ ಅಷ್ಟೇ ಯಾರೊಬ್ರು ಫಸ್ಟ್ ಸಿನಿಮಾ ಶುರು ಮಾಡ್ಕೊಂಡ್ವಿ ಸಿನಿಮಾ ಶುರು ಮಾಡಿದಾಗ ನಡೀತಾ ಇತ್ತು ಅದಾದಮೇಲೆ ಬಜೆಟ್ ಜಾಸ್ತಿ ಅಂತಂತಂದಾಗ ಇಲ್ಲ ಇದನ್ನು ನಮ್ಮ ಕೈಲಿ ಆಗೋಲ್ಲ ಇದನ್ನು ನಾವು ರಿಲೀಸ್ ಆಗಲ್ಲ ಅಂತಂದ್ರು ನಾನು ಅವಾಗ ಏನು ಮಾಡಿದೆ ಓಕೆ ನಿಮಗೆ ರಿಲೀಸ್ ಮಾಡೋಕ್ಕಾಗಲ್ಲ ಅನ್ನೋದಾದ್ರೆ ನಾನೇ ದುಡ್ಡು ಕೊಡ್ತೀನಿ ಅಂತಂದ್ಬಿಟ್ಟು ಅವ್ರಿಗೆ ಐದು ಕೋಟಿ ಸೆಟಲ್ಮೆಂಟ್ ಮಾಡಿಬಿಟ್ಟು ನಾನೇ ಪ್ರೊಡ್ಯೂಸರ್ ಆಗಿ ನಾನು ಸಿನ್ಮಾ ರಿಲೀಸ್ ಮಾಡಿದೆ ಇದೆಲ್ಲ ಹಿಂದೆ ಇರುತ್ತೆ ಒಬ್ಬ ನಿರ್ದೇಶಕನಿಂದೆ ಬಟ್ ಈ ಸಿನಿಮಾ ಡಿಲೇ ಆಗೋದಕ್ಕೆ ಕಾರಣ ಸಮ್ ಒಂದು ಕ ದೊಡ್ಡ ದೊಡ್ಡ ಸೀಕ್ವೆನ್ಸ್ಗಳಿತ್ತು ಮತ್ತೆ ಮಳೆ ಬರ್ತಾ ಇತ್ತು ಮತ್ತೆ ಧ್ರುವ ಅವ್ರದ್ದು ಎರಡು ಸಿನಿಮಾನು ನಡೀತಾ ಇತ್ತು ನಡೀತಾಯಿತ್ತು ನಡೀತಾ ಇತ್ತು ಮಾರ್ಟಿನೂ ನಡೀತಾ ಇತ್ತು ಡೇಟ್ಸ್ಗಳು ಅದು ನಡೀತಾ ಇತ್ತು ಮತ್ತದಾದ ಮೇಲೆ ಎಷ್ಟು ಟೂ ಫಾರ್ಟಿ ಡೇಸ್ ಒಂದು ಐವತ್ತು ದಿನ ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದ್ವಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತಾ ಇರ್ಬೇಕಾದ್ರೆ ಏನಾಯ್ತು ಇದು ಮೋಕೋ ಬೋಟ್ ಅಂತ ಒಂದು ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ವಿ ಅದು ನಮಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು ಅದೇನಂತಂದರೆ ಒಂದು ದಿನಕ್ಕೆ ಮೂರೇ ಶಾರ್ಟು ತೆಗಿಯೋಕ್ಕಾಗೋದು ತ್ರೀ ಆರ್ ಫೋರ್ ಶಾರ್ಟ್ಸ್ ಅದಲ್ಲದೆ ಅಂದ್ರೆ ಲೇಯರ್ ಬೈ ಲೇಯರ್ ಒನ್ ಒಂದ್ ಶಾರ್ಟ್ ನ ಮೂರ್ ಮೂರ್ ಸರಿ ನಾಲ್ಕ್ ನಾಲ್ಕು ಸರಿ ಶೂಟ್ ಮಾಡ್ಬೇಕು ಒಂದು ಬ್ಯಾಕ್ ಡ್ರಾಪ್ ಲೇಯರ್ ಶೂಟ್ ಮಾಡಬೇಕು ಇನ್ನೊಂದು ಆರ್ಟಿಸ್ಟ್ ಲೇಯರ್ ಒಂದು ಶೂಟ್ ಮಾಡಬೇಕು ಪ್ರಾಪರ್ಟಿಸ್ಟ್ ಲೇಯರ್ ಒಂದ್ ಶೂಟ್ ಮಾಡಬೇಕು ಮತ್ತೆ ಒಂದ್ಸತಿ ನಾವು ಮಾರ್ಕ್ ಮಾಡಿದ್ರೆ ಅದೇ ಮಾರ್ಕಲ್ಲಿ ಹೋಗಿ ನಿಲ್ಬೇಕು ಕ್ಯಾಮ್ರಾ ಅದನ್ನ ಮಾರ್ಕ್ ತಗೊಳದಕ್ಕೆ ಒಂದ್ ಒಂದ್ ಶಾರ್ಟ್ ಒನ್ ಒನ್ ಅವರ್ ತಗೋತಾ ಇತ್ತು ಹಿಂಗಾಗಿ ನಾವು ಅನ್ಕೊಂಡಿದ್ವಿ ಟ್ವೆಂಟಿ ಏಟ್ ಡೇಸೋ ತರ್ಟಿ ಟೂ ಡೇಸೋ ಅಂತ ಅನ್ಕೊಂಡಿದ್ವಿ ಒನ್ ಟೆನ್ ಡೇಸ್ ಜಾಸ್ತಿ ಆಯ್ತು ಅದಲ್ದೇ ಹತ್ತು ದಿನ ಮಳೆಗೆ ಸಿಗಾಕೊಂಡ್ವಿ ನಾವು ಹಿಂಗಾಗಿ ಜಾಸ್ತಿ ದಿನಗಳಾಗುತ್ತೆ ಹೊರತು ಇಂಟೆನ್ಷನ್ ಇಲ್ಲಿ ಅಲ್ಲವೇ ಅಲ್ಲ ದೊಡ್ಡ ಹೀರೋ ಸ್ಟಾರ್ ಅಂತಂದಾಗ ಈ ಪ್ರಾಬ್ಲಮ್ಸ್ಗಳು ಬರಲ್ಲ ಈ ಸಿನಿಮಾದಲ್ಲಿ ಆ ಥರದ್ದು ಅಂತ ಹೇಳ್ತಲ್ಲ ಇಂದಿನ ನನ್ನ ಎಲ್ಲ ಸಿನಿಮಾಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ ನಿಮಗೆ